ಕುಷ್ಟಗಿ ಮಾದಿಗ ಸಮುದಾಯಕ್ಕೆ ಸಮರ್ಪಕವಾಗಿ ನ್ಯಾಯ ಸಿಗಬೇಕು. ನಮ್ಮ ಜನಾಂಗದ ಹೆಸರು ಹೇಳಿಕೊಂಡು ಅನ್ಯ ಜಾತಿಯವರು ಸರ್ಕಾರದ ಉದ್ಯೋಗ ಗಿಟ್ಟಿಸಿಕೊಂಡಿದ್ದಾರೆ. ಇದರಿಂದ ನಮ್ಮ ಜನಾಂಗದವರಿಗೆ ಅನ್ಯಾಯವಾಗುತ್ತದೆ ಎಂದು ಅಖಿಲ ಕರ್ನಾಟಕ ಮಾದಿಗ ದಂಡೋರ ಸಮಿತಿಯ ರಾಜ್ಯಾಧ್ಯಕ್ಷ ಹುಸೇನಸ್ವಾಮಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಸಮಾಜದವರಿಗೆ ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ದೊರೆಯಬೇಕು. ಇದೇ ಡಿಸೆಂಬರ್ ಹನ್ನೆರಡರಂದು ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನದಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದು. ಆದ್ದರಿಂದ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಮಾದಿಗ ದಂಡೋರ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಶಿವಪ್ಪ ಸಿದ್ದಾಪೂರು, ಜಿಲ್ಲಾ ಖಜಾಂಚಿ ರಾಮಪ್ಪ ಗುಡಿ, ಪೂಜೆಪ್ಪ ಚಿಕ್ಕಮಾದಿನಾಳ, ಯಮನೂರಪ್ಪ ಗೋನಾಳ, ಕುಷ್ಟಗಿ ತಾಲೂಕಾ ಅಧ್ಯಕ್ಷ ಹನುಮಂತಪ್ಪ ಶಿವನಗುತ್ತಿ, ಸಿದ್ದಪ್ಪ ಕಲಾಲಬಂಡಿ, ಗುರುರಾಜ ಕಲಾಲಬಂಡಿ, ಕೆಂಚಪ್ಪ ರ್ಯಾಣಕಿ, ರಮೇಶ, ಮಂಜುನಾಥ ಕಲಿಕೇರಿ, ನಿರುಪಾದಿ ಗೋತಗಿ, ಬಾಲಾಜಿ ಹೆಸರೂರು, ಹೊಳೆಯಪ್ಪ ಕೊಡತಗೇರಿ, ಮಹಾದೇವಪ್ಪ, ಸುಖಮುನಿ ಸೇರಿದಂತೆ ಇತರರಿದ್ದರು. ವರದಿಗಾರರು Sharanappa Lainad, Hiremannapura, Chanakya Express news bureau, Kushtagi.
ಒಂದು ಅವಕಾಶಗಳಲ್ಲಿ ತಾವು ಮಾಡಿಕೊಡ್ಲಿಕ್ಕೆ ಮುಂದೆ ಆಗ್ಬೇಕಂತ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಇನ್ನ ಒಂದು ಸಮಾಜ ನಮಗೆ ಮೋಸ ಮಾಡ್ತಾನೆ ಬಂದಿದೆ. ಇವಾಗೆಲ್ಲ ಸ್ವತಂತ್ರ ಶಿಕ್ಷಕರು ಮೋಸ ಮಾಡ್ತಾನೆ ಬಂದಿದೆ. ನಿಮಗೊಂದು ಸತ್ಯ ಹೇಳಲಿಕ್ಕೆ ಮುಖ್ಯಮಂತ್ರಿಗಳಿಗೆ ನಾನು ಬಯಸ್ತೇನೆ, ಜಾತಿಯಲ್ಲಿ ಸುಳ್ಳು ಹೇಳಾರ್ದವರು, ಸುಳ್ಳು ಇನ್ನೊಬ್ರು ಹುದ್ದೆ ತಗೊಳ್ಳಾರ್ದಾರ ಅಂದ್ರೆ ಅದು ಮಾದಿಗ ಸಮಾಜದವ್ರು ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳು. ಆದ್ರೆ ನಾನೇ ಮಾದಿಗ ಸಮಾಜದವನಂತ ಹೇಳಿ ಸುಳ್ಳು ನಮ್ಮ ಸಮಾಜದ ಹೆಸರು ಹೇಳಿ ನೌಕರಿ ತಗೊಂಡಿರ್ತಕ್ಕಂಥವ್ರು ಬಹಳ ಅದಾರ. ಅದಕ್ಕಾಗಿ ದಯವಿಟ್ಟು ಈ ಶೋಷಿತ ಜನಾಂಗ ಇವತ್ತಿಗೆ ಹಳ್ಳಿಯಲ್ಲಿ ಶೋಷಣೆಗೆ ಒಳಗಾಗಿದ್ದಾರೆ ಬಾ ಬಹಳಷ್ಟು ಅದರ ಮುಕ್ತಿ ಆಗ್ಬೇಕು. ಮತ್ತೆ ಹೈಯಿಂದ ಅಂದ್ರೆ ನಾವು ಕೂಡ ಬಂದ್ವಿ, ಎಸ್ ಸಿ ಎಸ್ ಟಿ ಬಿಟ್ಟು ಹೈಯಿಂದ ಆಗಲ್ಲ, ಹೈಯಿಂದ ಅಂದ್ರೆ ನಾವು ಕೂಡ ಬಂದ್ವಿ. ಆ ಕಾರಣಕ್ಕಾಗಿ ನೀವು ಯಾರ ಕಿವಿ ಮಾತಿಗೆ ಕಿವಿ ಕೊಡದೆ ನ್ಯಾಯಬದ್ಧವಾಗಿ ಕಾನೂನಾತ್ಮಕವಾಗಿ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಏನು ಒಂದು ಮೀಸಲಾತಿ ಐತಿ, ನಾವು ಒಳ ಮೀಸಲಾತಿ ಯಾಕೆ ಹಂಚ್ಕೊಳ್ತಾ ಇದೀವಿ, ಅದ್ರ ಎಲ್ಲ ನ್ಯಾಯಬದ್ಧವಾಗಿ ಮಾಡ್ಬೇಕಂತಂದು ನಾನು ಆಗ್ರಹಿಸ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಯಾಕಂದ್ರೆ ಮಾಡದೇ ಇದ್ರೆ ತಮ್ಮ ಒಂದು ಏನೋ ಒಂದು ಒಳ್ಳೆಯ ಮುಖ್ಯಮಂತ್ರಿಗಳಿದ್ರೆ ತಮ್ಮ ಅವಧಿಯಲ್ಲೇ ಮಾಡಬೇಕು. ಬೇರೆ ಸಮಾಜದವರು ಬೇರೆ ಬಂದ್ರು ಮಾಡ್ಲಿಕ್ಕೆ ಸಾಧ್ಯವಿಲ್ಲ ನಮ್ಮ ಮಾತನ್ನು ಕೂಡ ಇದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಬಯಸ್ತೇನೆ. ಯಾಕಂದ್ರೆ ನಾಳೆ ಹೋರಾಟ ಇದೆ ಹನ್ನೊಂದನೇ ತಾರೀಕಿನಲ್ಲಿ, ತಾವು ಅದನ್ನು ಮಂಡನೆ ಮಾಡ್ತಾರೆ. ಮೂರನೇ ತಾರೀಕಿಗೆ ಮೂರು ದಿನ ಏನಪ್ಪ ಅಂದ್ರೆ ಚರ್ಚೆ ಮಾಡ್ತಾರೆ, ಏನೇನು ಇದ್ರೊಳಗೆ ತಗೋಬೇಕು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಷಯಗಳಂತ ಅದು.